Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮಾರ್ನಿಂಗ್ ಸ್ವಲ್ಪ ಶ ಬೆಳಕು ಬರ್ತಾ ಇದೆ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಆಯಿತು. ಸ್ವಲ್ಪ ಕಬೋರ್ಡೆಲ್ಲ ಕ್ಲೀನ್ ಮಾಡೋದೆ, ನನ್ನ ಬಟ್ಟೆಗಳೆಲ್ಲ ಸೂಟ್ ಕೇಸಲ್ಲೇ ಇದೆ, ಅದನ್ನೆಲ್ಲ ಸ್ವಲ್ಪ ಕಬೋರ್ಡಲ್ಲಿ ಎತ್ತಿಟ್ಕೊಬೇಕು. ಬನ್ನಿ ರೆಡಿ ಮಾಡೋಣ ಇವಾಗ. ಹೆಂಗಿತ್ತು ನಿಮ್ಮ ಕಬೋರ್ಡು, ಇವಾಗ ನೋಡಿ ಹೆಂಗೆ ಮಾಡಿದ್ದೀನಿ.
ನೋಡಿ ಗಾಯ್ಸ್, ನಂದು ಒಳ್ಳೆ ಕಸದ ತೊಟ್ಟಿ ಆದಂಗೆ ಆಗಿತ್ತು ನನ್ನ ಕಬೋರ್ಡ್. ಈಗ ನನ್ನ ಹೆಂಡ್ತಿ ಬಂದು ಎಲ್ಲ ಕ್ಲೀನಾಗಿ ಜೋಡಿಸಿದ್ದಾಳೆ. ನಾನು ಆ್ಯಕ್ಚುಲಿ ಅವ್ರ ಮನೆಗೆ ಹೋದಾಗ ಹೇಳ್ತಿದ್ದೆ, ನಿಮ್ಮ ಕಬೋರ್ಡ್ ನೋಡಿದ್ರೆ ನನಗೆ ಖುಷಿ ಆಗುತ್ತೆ, ನಮ್ಮ ಮನೆ ನನ್ನ ಕಬೋರ್ಡ್ನ ಒಳ್ಳೆ ಕಸದ ತೊಟ್ಟಿ ಇಟ್ಕೊಳ್ಳಂಗೆ ಇಟ್ಕೊಂಡಿದ್ದೀನಿ ಅಂತ.
ಈಗ ನಿಮ್ಮದು ನೋಡ್ಕೊಂಡು ಖುಷಿ ಪಡಿ,
ಅದಕ್ಕೆ ಖುಷಿ ಪಡ್ತಾ ಇದ್ದೀನಿ, ಖುಷಿ ಪಡ್ತಾ ಇದ್ದೀನಿ ಪಡ್ತಾ ಇದ್ದೀನಿ.
ಖುಷಿ ಪಡಿ, ಖುಷಿ ಪಡಿ.
ಇವತ್ತೆಲ್ಲ ಫುಲ್ಲು ಕ್ಲೀನಿಂಗ್
ಡಿಪಾರ್ಟ್ಮೆಂಟ್ಗೆ ಇಳಿದ್ಬಿಟ್ಟಿದ್ದೀವಿ.
ಡಿಪಾರ್ಟ್ಮೆಂಟ್ಗೆ ಇಳಿದ್ಬಿಟ್ಟಿದ್ದೀವಿ. ನೋಡ ನೋಡ ಎಷ್ಟು ಚಂದ ಅಲ್ಲ,
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಚೆನ್ನಾಗಿದೆ, ಕ್ಲೀನಾಗಿದೆ.
ಚೆನ್ನಾಗಿದೆ ಅನ್ನೋದಕ್ಕಿಂತ ಕ್ಲೀನ್. ಹಾಯ್ ಫ್ರೆಂಡ್ಸ್, ಪಾಯಸ ಕುಡಿತಾ ಇದ್ದಾರೆ. ಯಾರು ಕೊಟ್ಟಿದ್ದು? ರಮ್ಯಕ್ಕ ಕೊಟ್ಟಿದ್ದು.
ನಮ್ಮ ಅಕ್ಕ ಅಕ್ಕ ಕೊಟ್ಟಿದ್ದು.
ರಮ್ಯಾ ಅಕ್ಕ ಬೆಳಿಗ್ಗೆ ವರ್ಕಿಗೆ ಹೋಗೋಕ್ಕೂ ಮುಂಚೆ ಪಾಯಸ ಮಾಡಿ ಕೊಟ್ಟು ಕೊಟ್ಟು ಕಳಿಸಿದ್ರು.
ಏನು ಸ್ಪೆಷಲ್ ಪಾಯಸ ಮಾಡಿದಾರೆ ಗೊತ್ತಿಲ್ಲ.
ಏನು ಸ್ಪೆಷಲ್ ಅಂತ ಗೊತ್ತಿಲ್ಲ, ಬಂದಮೇಲೆ ಕೇಳೋಣ.
ಹ್ಞೂ
ನಾನು ಕುಡ್ದೆ, ಸಕ್ಕತ್ತಾಗಿತ್ತು. ಅಥರ್ವ, ಮಮ್ಮಿ ಮಾಡಿರೋ ಪಾಯಸ ಸೂಪರ್. ನೀನು ಕುಡ್ದಿಲ್ವಾ?
ಇಲ್ಲ.
ಜ್ವರ ಬಂದಿದೆ ಅದಕ್ಕೆ ಕೊಟ್ಟಿಲ್ವಾ?
ಇವತ್ತು ಅಥರ್ವ ಚಕ್ಕರ್, ಹುಷಾರಿಲ್ಲ ಅಂತ.
ಗುಡ್ ಬಾಯ್. ಹುಷಾರಿಲ್ಲ ಅಂತ ಚಕ್ಕರ್ ಹೊಡೆದಿದ್ದಾನೆ ಅಥರ್ವ.
ಚಿಕ್ಕಾಡು.
ಒಂದು ಸ್ವಲ್ಪ ಹಾಕ್ಲಾ? ಸಾಕಾ?
ಸಾಕು,
ಸೋಫಾ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿದ್ದಿದ್ದು ಬ್ಯಾಕ್ ಮೊದಲು ಹೆಂಗಿತ್ತು ಹಂಗಾಗಿದೆ.
ಬ್ಯಾಕ್ ಟು ಪೆವಿಲಿಯನ್. ಹ್ಞೂ
ಬಟ್ ಈ ಕಾಟ್ ಈ ಈ ಕಡೆ ಇತ್ತಲ್ವಾ, ಈಗ ಅಲ್ಲೇ ಇದೆ.
ಹ್ಞೂ ಅಲ್ಲೇ ಏನು ಅಕ್ಕಿ ಬಸಿತಾರಲ್ಲ ಅದು,
ಇದು ತೆಗಿತಾ ಇದೆಯಾ?
ಅನ್ನ ಬಸಿತಾರಲ್ಲ ಅದು.
ಬಸಿತಾ ಇರೋದಿಲ್ಲ ಅಲ್ಲ,
ಫಸ್ಟೇ ಅನ್ನ ಮಾಡಿ ಇಟ್ಬಿಟ್ರೆ ನೀವು ಹಂಗೆ ಕುದುಕಿದ್ರೆ ನಲ್ಲಿ ಏನಾಗುತ್ತೆ?
ಏನಾಗ್ತಿಲ್ಲ.
ಗೈಸ್, ಈಗ ನಮ್ಮನೇಲಿ ಮಟನ್ನ ಮಾಡ್ತಾಯಿದ್ದಾರೆ. ಮಟನ್ ತಂದು ಇಟ್ಟಿದ್ದೀನಿ. ಫಸ್ಟು ಅದಕ್ಕೆ ರೈಸ್ ಮಾಡಿ ಇಟ್ಬಿಡ್ತಾ ಇದ್ದಾರೆ ಮಮ್ಮಿ. ಆಮೇಲೆ ಮಟನ್ ಸಾಂಬಾರು ಸ್ಟಾರ್ಟ್ ಮಾಡೋಣ ಅಂತ. Mutton was ready.
ಮಮ್ಮಿ, ಇನ್ನೂ ಎಷ್ಟೊತ್ತಾಗುತ್ತೆ ಮಟನ್ ಸಾಂಬಾರು ರೆಡಿ ಆಗೋದು?
ಇನ್ನೂ ಬೇಕು, ಇನ್ನೂ ಬೇಕು.
ಹಾಂ, ಏನು ಇವತ್ತು ಮಿಂಚ್ತಾ ಇದೆಯಾ?
ಹೌದಾ?
ಹ್ಞೂ,
ಏನು
ಮಿಂಚ್ತಾ ಇದೆಯಾ ಒಂಥರ. ಗಾಯ್ಸ್, ನಮ್ಮ ಪೂರ್ತಿ ರೂಮ್ ಸೆಟಪ್ನ ಚೇಂಜ್ ಮಾಡಿದ್ದಾರೆ. ಫುಲ್ ಎಲ್ಲ ಹೊಸ್ದಾಗಿ ಹಾಕ್ಸ್ಕೊಂಡು, ಹೊಸ ಬ್ಲ್ಯಾಂಕೆಟ್ ಕವರು, ಕಬೋರ್ಡು. ನನ್ನ ಕಬೋರ್ಡ್ನ ನೀವು ಮಿಸ್ ಆಗಿ ಸಣ್ಣ ಪುಟ್ಟದ್ರಲ್ಲಿ ನೋಡಿರ್ಬೋದು.
ಹೇಗೆ ರೆಡಿ ಮಾಡಿದ್ದೀನಿ ನೋಡಿ,
ಹೇಗೆ ರೆಡಿ ಮಾಡಿದ್ದೀರಿ.
ಆ ಕಡೆ ತೋರಿಸಿ. ನನ್ ಖಾಲಿ ಇದೆ, ಇನ್ನೂ ಫಿಲ್ ಆಗ್ಬೇಕು.
ಈಗ ರಕ್ಷಿತಾ ಅವ್ರದ್ದು ಬಂದಿರೋ ಸ್ವಲ್ಪ ಐಟಮ್ನ ಕ್ಲೀನಾಗಿ ಜೋಡಿಸ್ಕೊಬಿಟ್ಟಿದ್ದಾರೆ. ನಾವೇ.
ಘಮ ಘಮ ಅಂತ ರೆಡಿ ಆಗ್ತಾ ಇದೆ, ಮುದ್ದೆ ಮಾಡ್ತಾ ಇದ್ದಾರೆ. ಬಂಟು ಅಜ್ಜಿ ನೋಡು. ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಮ್ಮ ಪಪ್ಪ ಬಂದಿದ್ದರು ಮನೆಗೆ. ಅವರು ಇಲ್ಲೇ ಎಲ್ಲೋ ಫಂಕ್ಷನಿಗೆ ಹೋಗಿದ್ರಂತೆ ಸಿಟಿಯಲ್ಲೇ. ಅವ್ರ ಫಂಕ್ಷನ್ ಮುಗಿಸ್ಕೊಂಡು ಯಾವುದೋ ಒಂದು ಎಂಗೇಜ್ಮೆಂಟ್ ಇತ್ತಂತೆ. ನೆನ್ನೆನೇ ಹೇಳಿದರು ಎಂಗೇಜ್ಮೆಂಟ್ ಇದೆ ಹೋಗಬೇಕು ಅಂತ. ಅಲ್ಲೇ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಸಿಟಿ ಹತ್ರ ಹೋಗಿದ್ರಂತೆ. ಸಿಟೀಲಿ ಏನೋ ಕೆಲಸ ಇದೆ ಅಂತ ಮುಗಿಸ್ಕೊಂಡು ಬಂದಿದ್ದರು ನಮ್ಮ ಮನೆಗೆ. ಆ್ಯಕ್ಚುಲಿ ಮಧ್ಯಾಹ್ನ ಊಟಕ್ಕೆ ಬನ್ನಿ ಅಂತ ಹೇಳಿದ್ದೆ. ಅವರು ಇಲ್ಲ, ಅಲ್ಲೇ ಊಟ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲಿ ಸ್ವಲ್ಪ ಲೇಟಾಗಿ ಬರ್ತೀನಿ, ಸಿಟೀಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಬಂದರು. ಮಟನ್ ಸಾಂಬಾರು ರೆಡಿಯಾಗಿತ್ತು. ಆಮೇಲೆ ಹೆಂಗೋ ಲೇಟಾಗಿ ಬಂದ್ರಲ್ಲ, ಸ್ವಲ್ಪ ಬಿಸಿ ಮಾಡಿ ಮಟನ್ ಸಾಂಬಾರು ಹಾಕ್ಕೊಟ್ಟೆ, ತಿಂದರು. ಹಾಗೆ ಮಾತಾಡ್ತಾ ಕೂತಿದ್ವಿ, ಏನೋ ಬೇರೆ ಡಿಸ್ಕಷನ್ ಮಾತಾಡ್ತಾ ಕೂತಿದ್ವಿ ಫ್ಯಾಮಿಲಿದು. ನನಗಂತೂ ಸಖತ್ ಖುಷಿ ಆಯಿತು ಪಪ್ ನಮ್ಮ ಪಪ್ಪ ಬಂದಿದ್ದು. ಒಂದು ಫೋರ್ ಫೈವ್ ಡೇಸ್ ಜಾಸ್ತಿನೇ ಆಗಿತ್ತು, ಹತ್ತತ್ರ ಒಂದು ವೀಕ್ ಆಗಿತ್ತಿತ್ತು. ಅಲ್ಲಿಂದ ನಾನು ಇಲ್ಲಿ ಬಂದು ಬಂದರು ನೋಡೋಕ್ಕೆ ಅಂತ ಸಖತ್ ಖುಷಿ ಆಯಿತು ನನಗೂ. ಶಿವ ಅವರು ರೇಗಿಸ್ತಾಯಿದ್ರು, ಫುಲ್ ಖುಷಿ ಆಗ್ಬಿಟ್ಟಿದ್ಯಾ ಅಂತ. ಸಿಟಿಯಿಂದ ಬರ್ತಾ ನನಗೆ ಸ್ವೀಟು ಹಣ್ಣು ಎಲ್ಲ ತಗೊಬಂದಿದ್ರು. ಆಮೇಲೆ ನಾನಿವತ್ತು ಥರ್ಸ್ಡೇ ಬೇರೆ, ನಾನ್ ವೆಜ್ ತಿನ್ನೋದಿಲ್ಲ. ಅಮ್ಮ ಮಟನ್ ಸಾಂಬಾರು ಮಾಡ್ತಾಯಿರೋದು ನೋಡ್ಬಿಟ್ಟು ನನಗೂ ತಿನ್ನಬೇಕು ತಿನ್ನಬೇಕು ಅನಿಸ್ತಾಯಿತ್ತು. ಬಟ್ ಆದರೂ ಕಂಟ್ರೋಲ್ ಮಾಡಿಕೊಂಡೆ, ನಾಳೆ ತಿನ್ನೋದು ಬಿಡು ಅಂತ. ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡ್ತಾ ಇರೋದೇ ಗೊತ್ತಿಲ್ಲ. ನಾನು ಆ ಕಡೆ ಹೋಗಿ ಮಾತಾಡ್ತಾಯಿದ್ದೆ ನಮ್ಮ ಪಪ್ಪನ ಜೊತೆ. ಆವಾಗ ಶಿವ ಅವ್ರು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು.
ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ, ಮದುವೆ ಆಗಿರೋ ಹೊಸದ್ರಲ್ಲಿ ಸ್ವಲ್ಪ ಮಿಸ್ ಮಾಡ್ಕೊತಾ ಇರ್ತೀವಿ ಮನೆ, ಮನೆಯವರು ಎಲ್ಲರನ್ನೂ. ಹಾಗೆ ನಾನು ಮಿಸ್ ಮಾಡ್ಕೊಂಡು ಡೆಫಿನೆಟ್ಲಿ ಮಿಸ್ ಮಾಡ್ಕೊತಾ ಇದ್ದೆ. ನಾನು ಶಿವವ್ರ ಹತ್ರ ಶೇರ್ ಮಾಡ್ಕೊಂಡೆ, ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಹಾಗೆ ಸುಮಾರು ಹೊತ್ವರೆಗೂ ಮಾತಾಡಿಕೊಂಡು ಹೊರಟ್ರು ಪಪ್ಪ. ಕತ್ತಲೆ ಆಗೋ ಟೈಮ್ ಆಯಿತು, ಹೊರಡ್ತೀನಿ ಅಂತ ಹೊರಟ್ರು. ಕೆಳಗೆ ಹೋಗ್ತಾಯಿದ್ರು. ನಾವು ಕಳ್ಸ್ಕೊಟ್ಬಿಟ್ಟು ಬರೋಣ ಅಂದ್ಕೊಂಡು ಕೆಳಗೆ ಹೋದ್ವಿ, ನಾನು ಮತ್ತು ಶಿವ ಅವರು. ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಾವು ಮಧ್ಯಾಹ್ನನೇ ಹೋಗೋಣ ಅಂತ ಇದ್ವಿ, ಮಧ್ಯಾಹ್ನ ಹೋಗೋದಕ್ಕಾಗಲಿಲ್ಲ. ಹೇಳಿದ್ನಲ್ಲ, ನೋಡಿದ್ರಲ್ಲ, ಕಬೋರ್ಡೆಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಸಂಜೆ ಟೈಮ್ ಆದರೆ ಹೋಗೋಣ, ಇಲ್ಲಾಂದರೆ ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಹೆಂಗೂ ಪಪ್ಪ ಬಂದು ಹೊರಟ್ರಲ್ಲ, ಅದಾದಮೇಲೆ ಇನ್ನೂ ಟೈಮ್ ಇದೆ. ಅಡುಗೆ ಎಲ್ಲ ಈವ್ನಿಂಗ್ ಮಧ್ಯಾಹ್ನನೇ ಎಲ್ಲ ಮಾಡಿದರು ಮಟನ್ ಸಾಂಬಾರು, ಇನ್ನೇನು ಮಾಡೋದಿಲ್ವಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರೋಣ ಸ್ವಲ್ಪ ನಾವು ಅಂದ್ಕೊಂಡ್ವಿ.
ಸರಿ, ಹುಷಾರು. ನಮ್ಮಪ್ಪ ಅಪ್ಪನ ನೋಡಿ ಮುಖ ಅರಳ್ಬಿಡ್ತು ಮೇಡಮ್ಗೆ.
ಇಲ್ಲ ಅಂದರೆ ಅರಳ್ತಿರ್ಲಿಲ್ವಾ?
ಆದರೆ ಇಷ್ಟ ಅಳ್ತಿರ್ಲಿಲ್ಲ ಅಂತ.
ಓ, ಏನಿಲ್ಲ ಫ್ರೆಂಡ್ಸ್.
ಹ್ಞೂ ಮೊದಲನೇ ಸಾರಿ ಮಗಳು ನೋಡೋಕೆ ಬಂದಿದ್ದಾರೆ ಅಪ್ಪ.
ಹ್ಞೂ,
ಏನನ್ನಿಸ್ತು?
ಖುಷಿ ಆಯಿತು, ಖುಷಿ ಆಯಿತು.
ಖುಷಿ ಆಯಿತು. ಹ್ಞೂ ನೆನ್ಸ್ಕೊಂಬಿಟ್ಟಿದ್ರಿ ನೆನ್ಸ್ಕೊಂಬಿಟ್ಟಿದ್ರಿ ಅಲ್ವಾ?
ಹ್ಞೂ, ಇನ್ನೇನು ಹೇಳೋಕ್ಕಾಗುತ್ತೆ? ನೆನಪಾಗದೆ ಇರುತ್ತಾ? ಎಲ್ಲರಿಗೂ ನೆನಪಾಗುತ್ತೆ.
ಹ್ಞೂ
ನೀವೇ ಫ್ರೆಂಡ್ಸ್ ಏನು ಗೊತ್ತಾ, ಇವರೇ ಹುಡುಗ ಆಗಿ ನಮ್ಮ ಮನೆಗೆ ಒಂದಿನ ಬಂದರೆ, ಒಂದಿನ ಪೂರ್ತಿ ಇದ್ರೆ ಸಪ್ಪು ಕುತ್ಕೊಬಿಡ್ತಾರೆ ಮನೆ.
ಹಾಂ ಆ
ಇದು ನನಗೆ ನೆನಪಾಗಲ್ಲ, ಸಪ್ಪು ಕುತ್ಕೊಬಿಡ್ತಾರೆ ಹಂಗೆ.
ಸಪ್ಪು ಕುತ್ಕೊಬಿಡ್ತೀನಂತೆ.
ಏನು ಮಿಸ್ ಮಾಡ್ಕೋತಿದ್ದೀರಾ ಅಂದ್ರೆ, ಹ್ಞೂ ಮಿಸ್ ಮಾಡ್ಕೋತಿದ್ದೀನಿ,
ಹ್ಞೂ ಮಾಡ್ಕೋಬೇಡ್ದು ಅಂತ ಏನು ಹೇಳದ್ನ, ಮಾಡ್ಕೊಳ್ಳಿ, ತಪ್ಪೇನಿಲ್ಲ.
ಮಿಸ್ ಮಾಡ್ಕೋತಿದ್ದೀನಿ ಅಂತಾರೆ.
ಹ್ಞೂ ನಾವು ಮಾಡ್ಕೋಬಾರ್ದಾ ಅಂತನಾ?
ಹಾ,
ಅದು ಹುಡುಗಿಯಾಗಿ.
ಹುಡುಗಿ ಆಗಿ.
ಹ್ಞೂ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹಲೋ ಫ್ರೆಂಡ್ಸ್, ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಮ್ಮ ಪಪ್ಪ ಬಂದು ಹೋದರು. ಅವ್ರು ಹೋದ್ಮೇಲೆ ಏನು ಮನೆಗೆ ಸ್ವಲ್ಪ ಅದು ಇದು ಏನಾದರೂ ತರೋದಿದೆ, ಅದಕ್ಕೆ ಹೋಗ್ತಾ ಇದೀವಿ. ಇಲ್ಲೇ ಮನೆ ಹತ್ರನೇ ಹೋಗ್ತಾ ಇದೀವಿ. ಸಿಟಿ ಕಡೆ ಹೋಗೋಕ್ಕೆ ಸಖತ್ ಲೇಟ್ ಆಗಿಬಿಟ್ಟಿದೆ, ಕತ್ಲೆ ಆಗ್ಬಿಟ್ಟಿದೆ, ನೋಡ್ತಾ ಇದ್ದೀರಲ್ಲ. ಸದ್ಯಕ್ಕೆ ಇಲ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಹೇಗಿತ್ತು ಡೇ?
ಡೇ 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 ಚೆನ್ನಾಗಿತ್ತು. ಸ್ವಲ್ಪ ಕ್ಲೀನಿಂಗಲ್ಲಿ ಕಳೆದ್ವಿ.
ಮನೆ ಕ್ಲೀನಿಂಗ್ ಎಲ್ಲ ಕಳೆದ್ವಿ ಮಧ್ಯಾಹ್ನವರೆಗೂ.
ಮತ್ತೆ
ಆಮೇಲೆ ಸ್ವಲ್ಪ ಹೊತ್ತು ಮಧ್ಯ ಊಟ ಆದ್ಮೇಲೆ ರೆಸ್ಟ್ ಮಾಡಿದ್ವಿ.
ರೆಸ್ಟ್ ಮಾಡಿದ್ವಿ. ಆಮೇಲೆ ನಾವು ಡ್ಯಾಡ್ ಬಂದರು.
ಇವಾಗ ನೀವು ರೆಸ್ಟ್ ಮಾಡಿ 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 ನೆಕ್ಸ್ಟ್ ವೀಕಿಂದ ವರ್ಕ್ಗೆ ಹೆಂಗೆ ಹೋಗ್ತೀರಾ, ಹೆಂಗೆ ಅನ್ಸುತ್ತೆ ಫೀಲು?
ನನಗೆ ಅದೇ ನನಗೆ ಅದೇ ಅನಿಸ್ತಾ ಇರೋದು, ಒಂಥರ ಹಿಂಗಿದ್ದು ಆರಾಮಾಗಿದ್ದು ನಾಳೆಯಿಂದ ಅಸಲು ಏನು ನೆಕ್ಸ್ಟ್ ವೀಕಿಂದ ವರ್ಕ್ ಪ್ರೆಷರು ಇದು ಎಲ್ಲ
ಹಾಂ ಹಾಂ, ವರ್ಕ್ ಪ್ರೆಷರ್ ಅಂತೆ, ಅದಂತೆ ಇದಂತೆ.
ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಇರೋದಕ್ಕೆ ನೆನ್ಸ್ಕೊಂಡ್ರೆ ಒಂಥರ ಅನಿಸ್ತಿದೆ.
ಹ್ಮ್
ಯಾರು ಗುರು ಹೋಗ್ತಾರೆ.
ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ.
ಅದೇ ಒಂದು ವೀಕ್ ಹೋಗೋವರೆಗೂ ಹಂಗೆ ಅನ್ಸುತ್ತೆ, ಒಂದು ನಾಲ್ಕೈದು ದಿನ ಅಷ್ಟೇ.
ಒಂದು ನಾಲ್ಕು ದಿನ ಹೋಗೋ ತನಕ.
ಆಮೇಲೆ ನಾರ್ಮಲಾಗಿ ನೀವು ಹತ್ತು ವರ್ಷದಿಂದ ಹೋಗ್ತಾ ಇದ್ದೀರಾ, ಅವಾಗಲೇ ಅನ್ಸಿಲ್ಲ, ಇವಾಗ ಅನ್ಸುತ್ತಾ ಬಿಡಿ.
ಹ್ಞೂ,
ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇಲ್ಲೆಲ್ಲ ಶಾಪ್ಸ್ ಎಲ್ಲ ಕಾಣಿಸ್ತಾ ಇದೆ, ಪ್ಲಾಸ್ಟಿಕ್ ಐಟಮ್ಸ್, ಸ್ಟೀಲ್ ಐಟಮ್ಸ್. ಈ ಕಡೆ ಸೂಪರ್ ಮಾರ್ಕೆಟ್ ಕಾಣಿಸ್ತಾ ಇದೆ. ಯಾವ ಕಡೆ ಹೋಗೋಣ? ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ?
Right right right.
right Side ಹೋಗೋಣ. ಯಾಕೆ ರೈಟ್ ಸೈಡ್ ಹೋಗೋಣ
ಯಾಕಂದರೆ
ಅಂದರೆ ಮನೆಗೆ ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ಸೇ ತರೋದಿದೆ. ಸೊ ರೈಟ್ ಸೈಡ್ ಹೋಗೋಣ.
ಹ್ಞೂ
ಇನ್ನೇನಾದರೂ ಬೇರೆ ಬೇಕಂದರೆ ಈ ಕಡೆ ಬರೋಣ.
ಎಸ್ ಬೇಬಿ ಎಸ್.
ಆ್ಯಕ್ಚುಲಿ ಏನಂದರೆ ಫ್ರೆಂಡ್ಸ್, ನೀವು ಆವಾಗಲೇ ನೋಡಿದಾಗೆ ನಾವು ಮನೆಗೆ ಸ್ವಲ್ಪ ಸಾಮಾನು ತರೋದಿತ್ತು, ಅದಕ್ಕೆ ಬಂದಿದ್ವಿ. ಏನಂದ್ರೆ ಲೈಟರು ಮೊನ್ನೆ ಯಾವುದೋ ವೀಡಿಯೋದಲ್ಲಿ ನಾನು ತೋರಿಸಿದೆ, ಲೈಟರ್ ಹೋಗ್ಬಿಟ್ಟಿತ್ತು. ಅದನ್ನು ನಾವು ಅವತ್ತಿಂದ ತರೋಕ್ಕಾಗಿರಲಿಲ್ಲ. ಲೈಟರ್ ತೊಗೊಂಡ್ವಿ. ನೋಡ್ತಾಯಿದ್ವಿ ಯಾವ್ದು ಚೆನ್ನಾಗಿದೆ ಅಂತ, ಅದೊಂದು ಸೆಲೆಕ್ಟ್ ಮಾಡಿದ್ವಿ. ಅದಾದಮೇಲೆ ವಾಶ್ರೂಮ್ಗೆ ಇನ್ನೂ ಬೇಕಾಗಿರೋದು ಏನಾದರೂ ತರೋದಿತ್ತು. ಆಮೇಲೆ ಕಿಚನಿಗೆ ಬೇಕಾಗಿರೋದು ಒಂದೆರಡು ಐಟಮ್ಸ್ ತರೋದಿತ್ತು, ಅದನ್ನು ತೊಗೊತಾ ಇದ್ದೆ. ಇಲ್ಲಿ ಸುಮಾರು ಏನಂದರೆ ನೆನಪಿಸ್ಕೊಂಡು ಹೋಗ್ತೀವಿ, ಬಟ್ ಆದರೂ ಅಲ್ಲಿ ಏನೋ ಒಂದು ಮರಿತೀವಿ.
ಬ್ಲ್ಯಾಕ್ ಇರಲ್ಲ, ಯಾವ್ದಿರ್ಲಿ ಹೇಳು.
ಅದು ಯಾವಾಗಲೂ ಹಾಗೆ ಆಗೋದು.
ಆಯಿತು, ಬ್ಲ್ಯಾಕ್ ಇರಲಿ ಬಿಡಿ.
ಅವತ್ತು ಏನು ಹೊರಗಡೆ ನಾವು ಕೇರಳಕ್ಕೆ ಹೋಗೋದಕ್ಕೆ ಶಾಪ್ ಮಾಡ್ಕೊಂಬಂದ್ವಲ್ಲ ಬಟ್ಟೆ, ಆವಾಗಲೂ ಅಷ್ಟೇ. ಅವರು ಶಿವ ಅವ್ರು ಯೂಶ್ವಲಿ ಸ್ಲೀವ್ಲೆಸ್ ಟೀ ಶರ್ಟ್ಸ್ ಹಾಕೋತಾರೆ, ಸಮ್ಮರಲ್ಲಿ ಬೇಕಾಗುತ್ತೆ, ಅದೆಲ್ಲ ಹಳೇದಾಗ್ಬಿಟ್ಟಿದೆ ಅಂತ ಸ್ಲೀವ್ಲೆಸ್ ಟೀ ಶರ್ಟ್ಸ್ ತೊಗೊಂಡ್ರು. ಅದೆಲ್ಲ ತೊಗೊಂಡು ಸೆವೆನ್ ಹಂಡ್ರೆಡ್ ಏನೋ ಬಿಲ್ ಆಗಿತ್ತು. ಅದೇನು ಮಾಡಿದ್ವಿ ನಾವು, ಅಲ್ಲೇ ಬೇರೆ ಎಕ್ಸ್ಟ್ರಾ ಇನ್ನೊಂದೆರಡು ಟೀ ಶರ್ಟ್ಸ್ ಅವ್ರಿಗೆ ಅಂತ ತೊಗೊಂಡ್ವಲ್ಲ, ಅದು ಅಲ್ಲೇ ಇಟ್ಬಿಟ್ಟಿದ್ವಿ.
ಇದು
ಆ ಸೆವೆನ್ ಹಂಡ್ರೆಡು ಹೋಯಿತು, ಟೀ ಶರ್ಟು ಹೋಯಿತು.
ಟೀ ಅಂಗಡಿ ಇಡ್ತಾ ಇದೀರಾ ಏನೋ?
ಆಮೇಲೆ ನಾವು ಟ್ರಿಪ್ಪಲ್ಲಿ ನೆನೆಸ್ಕೊತಾ ಇದ್ವಿ, ಏನೋ ಆ ಟೀ ಶರ್ಟೇ ತೊಗೊಂಬಂದಿಲ್ಲ ಅಂತ.
ಟೀ ಅಂಗಡಿ
ಅಲ್ಲಿವರೆಗೂ ನಮಗೆ ನೆನಪೇ ಆಗಿಲ್ಲ. ಹಾಗೇ ಏನಾದರೂ ಒಂದು ನೆನಪಿಸ್ಕೊಂಡು ಹೋದರೆ ಅದು ಒಂದು ಏಯ್ಟಿ ಪರ್ಸೆಂಟ್ ನೆನಪಿರುತ್ತೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಮರೆತ್ಬಿಟ್ಟೇ ಬರ್ತೀವಿ ನಾವು.
ಅಲ್ಲಿ ಮಳಕೆ ಇದೆಯಲ್ಲ, ಅಲ್ಲ ಇಟ್ಕೊಳ್ಳೋಣ. ಮಳೆ ಟೇ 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 ಅನ್ಕೊಂಡು.
ಹಾಗೆ ಕುಕ್ಕರು ತೊಗೊಂಬನ್ನಿ ಅಂತ ಹೇಳಿದರು ಅಮ್ಮ. ಅಲ್ಲಿ ಹೋದ್ವಿ, ಇಲ್ಲೆಲ್ಲ ಮುಗಿಸ್ಕೊಂಡು ಬೇರೆ ಶಾಪಿಗೆ ಹೋದ್ವಿ, ಅಲ್ಲಿ ಕ್ಲೋಸ್ ಆಗಿತ್ತು. ನಾವು ಆ್ಯಕ್ಚುಲಿ ಸಿಟಿಗೆ ಹೋಗಿರಲಿಲ್ಲ, ಇಲ್ಲೇ ಪಕ್ಕದ ಲೇಔಟಲ್ಲೇ ಹೋಗಿದ್ವಿ. ಆಮೇಲೆ ಸ್ವಲ್ಪ ವಾಶ್ರೂಮಿಗೆ ಬಕೆಟು, ಜಗ್ಗು ಎಲ್ಲನೂ ತಗೊಬರೋದಿತ್ತು.
ಮೂರು ಚೆನ್ನಾಗಿದೆ. ಹ್ಞೂ,
ನೋಡ್ತಾಯಿದ್ದೀವಿ, ಚೆನ್ನಾಗಿತ್ತು, ಇಷ್ಟ ಆಯಿತು.
ಓಕೆ, ಇದೇ ಇರಲಿ,
ನೀಟಾಗಿ ಡೀಸೆಂಟಾಗಿರೋದು ಸಿಕ್ತು ನಮಗೆ. ನಾ ಮತ್ತು ಡಸ್ಟ್ಬಿನ್ಸ್ ಬೇಕಿತ್ತು, ಡಸ್ಟ್ಬಿನ್ಸ್ ಎಲ್ಲ ತೊಗೊಂಡ್ವಿ.
ಇದೇ ಇರಲಿ ಬಿಡಿ. ಹ್ಞೂ,
ನೋಡು, ಯಾವ್ದಿರ್ಲಿ ಯಾವ್ದಿರ್ಲಿ
ಇದೇ ಚಿಕ್ಕ ಇದ್ದಿದ್ದೇ ಇಷ್ಟದ್ದು ಮನೇಲಿ ಎಷ್ಟದು. ಎಲ್ಲಿ ಬಕೆಟ್ ನಿಮ್ಮದು? ಇಲ್ಲಿ.
ಇದಕ್ಕೆ ಕ್ಯಾಪ್ ಬರುತ್ತಾ?
ಕ್ಯಾಪ್ ಬರಲೇಬೇಕು.
ಈಗ ಕೇಳಿದೆ.
Six forty nine एक, two forty nine, six forty nine, ninety.
ಕಡಿಮೆ ಹಾಕಿ ಸರ್ ನೋಡಿ.
ಹ್ಮ್
RakshithaShivkumar.
RakshithaShivkumar.
Friends ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಬಿಲ್ಲೆಲ್ಲ ಮಾಡಿಸಿ ಫೈನಲಿ ತೊಗೊಂಡು ಹೋದ್ವಿ. ಆಮೇಲೆ ಇನ್ನೊಂದು ಏನಾಯಿತು ಅಂತ ಹೇಳಿದ್ರೆ, ಲೈಟರ್ ತೊಗೊಂಡ್ವಲ್ಲ, ಅದನ್ನು ಲೈಟರ್ನ ಬಿಲ್ಲೇ ಮಾಡಿಸಿಲ್ಲ. ಅದು ಎಲ್ಲಿ ತೊಗೊಂಡ್ವಿ ಅಲ್ಲೇ ಇಟ್ಬಿಟ್ಟಿದ್ದಾರೆ, ಅವರು ಅಲ್ಲೇ ಇಟ್ಬಿಟ್ಟು ನಾವು ಸುತ್ಕೊಂಡು ಬರೋಷ್ಟರಲ್ಲೇ ಲೈಟರೇ ಮರ್ತೋಗಿದೆ. ನಾನು ಆವಾಗಲೇ ಹೇಳ್ದಾಗೆ ಏನೋ ಒಂದು ಮರ್ತ್ಕೊಂಡು ಬರ್ತೀವಿ ಅಂತ ಅಂದ್ಕೊಂಡೇ ಹೋದ್ವಿ. ಮೇಯ್ನ್ ಲೈಟರ್ ಬೇಕಿತ್ತು, ಅದೇ ಮರ್ತ್ಕೊಂಡ್ವಿ. ಅದಾದಮೇಲೆ ಏನಾಯಿತು ಅಂತಂದರೆ, ನಾನು ಮನೇಲಿ ಮಟನ್ ಸಾಂಬಾರು ಮಾಡಿದ್ರಲ್ಲ, ಥರ್ಸ್ಡೇ ನಾನು ತಿನ್ನಲ್ಲ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಅಲ್ಲೇ ಪಕ್ಕದ ಲೇಔಟಲ್ಲೇ ಗೋಬಿ ಚೆನ್ನಾಗಿರುತ್ತೆ, ಆವತ್ತು ತಿಂದಿದ್ದೆ. ರಮ್ಯಾ ಅಕ್ಕ ಮತ್ತು ಸೌಮ್ಯ ಅಕ್ಕ ಅವ್ರ ಜೊತೆ ಹೋಗಿದ್ದಾಗ ತಿಂದಿದ್ದೆ, ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು, ಸ್ಪೈಸಿಯಾಗಿ ಫುಲ್ ಖಾರ ಖಾರವಾಗಿ ಚೆನ್ನಾಗಿತ್ತು. ಅಲ್ಲಿ ಗೋಬಿ ತಿನ್ನೋಕೆ ಹೋದ್ವಿ. ಗೋಬಿ ಅಂತೂ ಸಕ್ಕತ್ತಾಗಿದೆ.
ಆ್ಯಕ್ಚುಲಿ ಇವತ್ತು ನಮ್ಮನೆ ನಾನ್ ವೆಜ್ಜು. ರಕ್ಷಿತಾ
ತಿಂತಾಯಿದ್ದೀನಿ, ಇಲ್ಲೇ ಕಾರಲ್ಲೇ ಕೂತ್ಕೊಂಡು ತಿನ್ಕೊಂಡು ಫುಲ್
ಥರ್ಸ್ಡೇ ತಿನ್ನಲ್ಲ.
ಥರ್ಸ್ಡೇ ತಿನ್ನಲ್ಲ.
ಬಿಸಿ ಬಿಸಿ ಇತ್ತು. ಎಷ್ಟು ಸ್ಪೈಸಿ ಇತ್ತು ಅಂತಂದರೆ ನಿಜವಾಗ್ಲೂ ಅಷ್ಟು.
ಸೊ ಏನೂ ಬೇಡ, ನಾನು ಒಂದು ಗೋಬಿ ತಿನ್ಕ ಸುಮ್ಮನೆ ಆರಾಮಾಗಿರ್ತೀನಿ ಅಂತಾಳೆ.
ನನಗೆ ಯೂಶ್ವಲಿ ಸ್ವೀಟ್ಸ್ ಎಲ್ಲ ಕಮ್ಮಿ ತಿನ್ನೋದು, ಈ ಥರ ಸ್ಪೈಸಿ ಖಾರ ಖಾರ
ಹಾಂ
ಹೊರ್ಗಡೆ ಹೋಟೆಲಲ್ಲಿ ಇವಾಗ ಚಾಟ್ಸ್ ತಿನ್ಬಿಡ್ಬೋದು,
ಅದೆಲ್ಲ ನಾನು ಜಾಸ್ತಿ ತಿಂತೀನಿ.
ಹ್ಞೂ
ಮನೇಲೂ ಅಷ್ಟೇ ಆ್ಯಂಡ್ ಹೊರ್ಗಡೆ ಹೋದರೂ ಅಷ್ಟೇ
ಪಾನಿಪುರಿ ಗೋಬಿ ಏನಾದ್ರು.
ಅಲ್ಲ, ಬೇರೆ ಅಟ್ಲೀಸ್ಟ್ ಫ್ರೈಡ್ ರೈಸು
ಸ್ವೀಟ್ಸ್ ಎಲ್ಲ ಸ್ವಲ್ಪ ಕಮ್ಮಿ ತಿಂತೀನಿ.
ಹೋಟೆಲಲ್ಲಿ ಎಷ್ಟು ಅಂತ ತಿಂತೀರೋ.
ಇನ್ನೊಂದು.
ಆಮೇಲೆ ಗೋಬಿ ಎಲ್ಲ ಫೈನಲಿ ತಿಂದ್ವಿ.
ನಿನ್ನೆ ಮೊನ್ನೆ ಎಲ್ಲ ಹೊರಗಡೆ ಕೇರಳದಲ್ಲಿ ಬರೀ ಫ್ರೈಡ್ ರೈಸ್ ಅಂತೆ,
ಮನೇಲೂ ಫೋನ್ ಮಾಡಿದ್ವಿ, ಅವರು ಬೇಡ ಮಟನ್ ಸಾಂಬಾರು
ಹ್ಞೂ
ಅದು ಇದು ತಿಂದು ಬೇಜಾರಾಗ್ಬಿಟ್ಟಿದೆ.
ಇದೆಯಲ್ಲ ಗೋಬಿ ಎಲ್ಲ ತಿನ್ನೋಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಞೂ ಅದಕ್ಕೆ ಗೋಬಿ ಹೊರಗಡೆ ಒಂದು ತಿನ್ಕೊಬಿಟ್ರೆ ಸಮಾಧಾನ.
ಅದಕ್ಕೆ ಶಿವು ಅವರು ತೊಗೊಳ್ಳಿಲ್ಲ, ಅವರು ನಾನು ಮಟನ್ ಸಾಂಬಾರು ತಿಂತೀನಿ, ಇದು ತಿಂದ್ಬಿಟ್ರೆ ಮಟನ್ ಸಾಂಬಾರು ಊಟ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು.
ಸಾಕು.
ನಾನು ಒಬ್ಬಳೇ ಹಾಫ್ ಗೋಬಿ ತಿನ್ಕೊಂಡು ನೆಕ್ಸ್ಟು ಇನ್ನೇ ನಾನು ಬೇಡ ಬೇಡ ಅಂತಂದರು ಜ್ಯೂಸ್ ಕುಡ್ ಜ್ಯೂಸ್ ಕುಡ್ಕೊಂಡು ಹೊರ್ಟೋಗೋಣ ಅಂತ ಜ್ಯೂಸ್ ಹತ್ರ ಕರ್ಕೊಂಬಂದರು, ಫ್ರೆಶ್ ಜ್ಯೂಸ್ ಹತ್ರ.
ಸ್ಮೈಲ್ ಪ್ಲೀಸ್.
ಅಲ್ಲಿ ಕರ್ಬೂಜ ಜ್ಯೂಸೇನೋ ಹೇಳಿದ್ವಿ. ಮನೆಗೆ ಹೋಗಿ ಇನ್ನೇನು ಊಟನೂ ಇಲ್ಲ ಏನೂ ಇಲ್ಲ, ಅದೇ ಫುಲ್ ಹೊಟ್ಟೆ ತುಂಬ್ಕೊಂತು.
ಆ್ಯಕ್ಚುಲಿ ನಿನ್ನೆ ಬಂದಾಗ ನೋಡಿದ್ದು ನಂಗೆ ನೆನಪಾಯಿತು,
ಹೆಂಗೂ ನಾನ್ ವೆಜ್ಜು ತಿನ್ನೋದಿಲ್ವಲ್ಲ, ಮಾರ್ನಿಂಗ್ ಒಟ್ಟಿಗೆ ನಾನ್ ವೆಜ್
ಇಲ್ಲಿ ಸಿಗುತ್ತೆ.
ಖಾರ ಸಖತ್ ಸ್ಪೈಸಿ ಆಗಿತ್ತು ಕಣ್ರಿ ಗೋಬಿ.
ತಿನ್ನೋಣ ಅಂತ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋದ್ವಿ ಫೈನಲಿ.
ನಂಗೆ ಇಷ್ಟು ಖಾರ ಇರಬೇಕು ಏನೇ ತಿಂದ್ರು.
ಗೈಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್.